ನಮಸ್ಕಾರ ಸ್ನೇಹಿತರೆ, ಬಿಗ್ ಬಾಸ್ ಕನ್ನಡ ಸೀಸನ್ 12 ಶೋನಲ್ಲಿ ಅಶ್ವಿನಿ ಗೌಡ ಹಾಗೂ ಗಿಲ್ಲಿ ನಟ ನಡುವೆ ಸಾಕಷ್ಟು ಜಗಳಗಳು ಆಗಿದೆ. ಅಶ್ವಿನಿ ಗೌಡ ಅವರನ್ನ ಹೇಟ್ ಮಾಡುವ ಒಂದು ಬಳಗವೇ ಇಲ್ಲಿ ಸೃಷ್ಟಿಯಾಗಿದೆ. ಈಗ ಟಾಸ್ಕ್ ಸಿಕ್ಕಾಗ ಗಿಲ್ಲಿ ನಟ ಅವರು ಎರ್ರಾಬಿರ್ರಿ ಮಾತನಾಡಿದ್ದಾರೆ. ಅಶ್ವಿನಿ ಗೌಡ ಹಾಗೂ ಅಭಿಷೇಕ್ ಮಧ್ಯೆ ಕ್ಯಾಪ್ಟನ್ಸಿ ಟಾಸ್ಕ್ ಇತ್ತು. ಈ ವೇಳೆ ಇವರಿಬ್ಬರು ಕೂರ್ಬೇಕು, ಇವರ ಏಕಾಗ್ರತೆಯನ್ನ ಬೇರೆಯವರು ಹಾಳು ಮಾಡ್ಬೇಕಿತ್ತು. ಅಶ್ವಿನಿ ಅಭಿಷೇಕ್ ಅವರು 12 ನಿಮಿಷಗಳ ಕಾಲ ಎಣಿಸುತ್ತಲೇ ಇರಬೇಕು, ಉಳಿದವರು ಇವರ ಏಕಾಗ್ರತೆಯನ್ನ ಹಾಳು ಮಾಡ್ಬೇಕು. ಇದು ಆಟದ ನಿಯಮ ಆಗಿತ್ತು. ಅಶ್ವಿನಿ ಗೌಡ ಅವರ ಏಕಾಗ್ರತೆಯನ್ನ ಗಿಲ್ಲಿ ನಟ ಕಾವ್ಯ ಶೈವ ಹಾಳು ಮಾಡಲು ರೆಡಿಯಾಗಿದ್ರು. ಇನ್ನು ಅಭಿಷೇಕ್ ಏಕಾಗ್ರತೆಯನ್ನ ಹಾಳು ಮಾಡಲು ಜಾಹ್ನವಿ ರಕ್ಷಿತಾ ರೆಡಿಯಾಗಿದ್ರು. ಈ ವೇಳೆ ಗಿಲ್ಲಿ ನಟ ರಕ್ಷಿತಾ ಹೇಳಿದ್ದೇನು? ಅಶ್ವಿನಿ ಮೇಡಮ್ ಅಂತ ಕರೆಯುವವರೆಗೂ ನೀವು ಕಿರಿಸ್ತೀರಾ, ನೀವು ಕಣ್ಣು ಬಿಟ್ಟರೆ ಕಣ್ಣು ಕಿತ್ತು ಗೋಲಿ ಆಡುವೆ. ರಘು ಅಣ್ಣ ಅವರು ಅಶ್ವಿನಿ ಅಂತ ಕರೆಯದೆ ಐಶು ಅಂತ ಕರಿಬೇಕಾ? ನಿಮ್ಮನ್ನ ಹೋಗಮ್ಮ ಅಂತ ಕರೆಯದೆ ಅಲ್ಲಿ ಅಮ್ಮ ಅಂತ ಇದೆ. ಗುರಾಯಿಸ್ಬೇಕಾ? ಫೋನ್ ನಂಬರ್ ಬೇಕಾ? ಹುಡ್ಕೊಂಡ್ ಬರ್ತೀರಾ ಹೊಡಿಯೋಕೆ? ಮರ್ಯಾದೆ ಕೊಡ್ಬೇಕು ಅಂದರೆ ಯಾರಿಗೂ ಮರ್ಯಾದೆ ಕೊಡ್ಬೇಕು ಅಂತ ಅನ್ಸಲ್ಲ. ಫೇಸ್ ಟು ಫೇಸ್ ಯುದ್ಧ ಮಾಡದೆ ಎರಡರಲ್ಲಿ ಗೆದ್ದೆ, ಆಮೇಲೆ ನಮಗೆ ನಿಮಗೆ ಯುದ್ಧ, ಆಗ ನಿಮ್ಮನ್ನು ಹೊಡೆದೆ ಎಂದು ಗಿಲ್ಲಿ ನಟ ಹೇಳಿದ್ದಾರೆ. ತೆಗೆದು ಎರಡು ಹೊಡೆದ್ರೆ ಹಲ್ಸೆಟ್ಟು ಉದ್ರ ಹೋಗ್ಬೇಕು. 80-85 ವಯಸ್ಸಿನಲ್ಲಿ ಮೂಲೆಯಲ್ಲಿ ಕೂರೋದ್ ಬಿಟ್ಟು ಇಲ್ಲಿಗೆ ಬಂದು ಯೂತ್ಗಳ ಜೊತೆ ಆಟ ಆಡ್ತಿದ್ದೀರಾ? ಹೋಗಿ ಪೌಡರ್ ರೂಮ್ ಕ್ಲೀನ್ ಮಾಡಿ. ತೆಗೆದು ಎರಡು ಬಿಟ್ರೆ ತಲೆ ಚಿಪ್ಪು ಎಗರಿ ಬಿದ್ದು ಹೋಗ್ಬೇಕು. ನೀವು ಕಿರ್ಚೋದು ನೋಡಿ ಜನರು ಟಿವಿಯನ್ನ ಆಫ್ ಮಾಡ್ಬೇಕು, ಬರ್ಬೇಕು ದಾರಿಗೆ. 2 ವಾರದಲ್ಲಿ ನೀವು ಹೊರಗಡೆ ಹೋಗ್ತೀರಿ, ಇಲ್ಲ ಅಂದ್ರೆ ನಾವೇ ಕಳಿಸ್ತೀವಿ ಎಂದು ಗಿಲ್ಲಿ ನಟ ಹೇಳಿದ್ದಾರೆ. ಕಿತಾಪತಿ ಹೆಂಗಸರೇ, ಬರೀ ಕಿತಾಪತಿ ಹೆಂಗಸು ಮ್ಯಾನಿಪುಲೇಟ್ ಮಾಡೋದು. ಇವತ್ತಾದ್ರೂ ಮೈಕ್ ಹಾಕೊಂಡಿದ್ದೀರಾ ಅಲ್ವಾ? ನಿನ್ನೆ ಹಾಗೆ ಹೋಗ್ಬೇಕಿತ್ತು. ಬಿಗ್ ಬಾಸ್ ಬಳಿ ಹೋಗಿ ಮೊಸರು ಮೂಸಂಬಿ ಜ್ಯೂಸ್ ಬೇಕು ಅಂತ ಕೇಳ್ತೀರಾ, ನಮಗೂ ತರ್ಬೇಕು ತಾನೆ ಎಂದು ಗಿಲ್ಲಿ ನಟ ಹೇಳಿದ್ದಾರೆ. ಕಾವ್ಯ ಶೈವ ಮಾತನಾಡಿ ರಕ್ಷಿತಾ ಶೆಟ್ಟಿಗೆ ಬೈತಿದ್ರೆ ಅವರೇ ನಿಮ್ಗೆ ಸಪೋರ್ಟ್ ಮಾಡೋಕೆ ಬೇಕಿತ್ತ? ರಘು ಅವರು ಏನು ದಬ್ ಹಾಕಿದ್ದೀರಾ ಅಂತ ಕೇಳಿದ್ರಿ, ಅದಕ್ಕೆ ಸೆಟ್ ಆಯ್ತು. ಪ್ರತಿ ವಾರ ನಾನು ಏನ್ ಮಾಡ್ದೆ ಅಂತ ಹೇಳಿದ್ದಲ್ಲದೆ ಬ್ಲಡಿ ಲೂಸರ್ ಅಂತ ಹೇಳಿದ್ರಿ, ಇದು ಸರಿನಾ? ನೀವು ನಿನ್ನೆಗೆ ಲೂಸರ್ ಅಂತ ಸಾಬೀತ್ಪಡಿಸಿದ್ರಿ, ನನಗೆ ನೀವು ಲೂಸರ್ ಆಗಿ ಕಾಣ್ತಿದ್ದೀರಾ ಎಂದಿದ್ದಾರೆ. ನಿಮಗ್ ಮಾತ್ರ ಮರ್ಯಾದೆ ಬೇಕಾ? ಬೇರೆಯವರಿಗೆ ಮರ್ಯಾದೆ ಬೇಡವಾ? ಎಲ್ಲರೂ ಮರ್ಯಾದೆ ಬಿಟ್ಟು ಇಲ್ಲಿಗೆ ಬಂದಿದ್ದಾರಾ? ಬೇರೆಯವರಿಗೆ ಮರ್ಯಾದೆ ಕೊಟ್ಟು ಮರ್ಯಾದೆ ತಗೋಬೇಕು. ನಾನು ನನ್ನ ವಯಸ್ಸಿನಲ್ಲಿ ಏನ್ ಮಾಡ್ಬೇಕು ಅದನ್ನ ಮಾಡಿದೀನಿ. ಎಲ್ಲರಿಗೂ ಇಲ್ಲಿಯೇ ಐಡೆಂಟಿಟಿ ಇದೆ ಎಂದು ಕಾವ್ಯ ಶೈವ ಹೇಳಿದ್ದಾರೆ. ಸ್ನೇಹಿತರೆ, ಈ ಎಪಿಸೋಡ್ ಯಾರಿಗೆಲ್ಲ ಇಷ್ಟ ಆಯ್ತು, ಇದ್ರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಅನ್ನೋದನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.